Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12 ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸಂಡೇ ಎಪಿಸೋಡ್ ನೋಡಿದಾಗ ನಂಗೆ ಒಂದಂತೂ ಅನ್ನಿಸ್ತು, ಏನ್ ಗೊತ್ತಾ, ಇಲ್ಲಿ ಎಲ್ಲರೂ ಕೂಡ ಆಯ್ತಾ ನಾವೇ ಸುಪ್ರೀಮು ನಾವೇ ಸೂಪರ್ ಅಂತ ತಿಳ್ಕೊಂಡಿದ್ದಾರೆ. ನನಗೆ ಆಯ್ತಾ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡಿದ್ದು ನನಗೆ ಇಷ್ಟ ಇಲ್ಲ, ಮತ್ತೆ ರಕ್ಷಿತನ ಹತ್ರ ವ್ಯಂಗ್ಯ ಮಾಡಿದ್ದು ನನಗೆ ಇಷ್ಟ ಇಲ್ಲ. ರಕ್ಷಿತಾ ಚಿಕ್ಕ ಹುಡುಗಿ ಆಗಿರ್ಬೋದು, ಆದ್ರೆ ತಾನೂ ಕೂಡ ಆಯ್ತಾ ಒಂದು ಕಂಟೆಸ್ಟೆಂಟು, ರಕ್ಷಿತಕ್ಕೆ ಸಿಗ್ಬೇಕಾಗಿದ್ದಂತಹ ರೆಸ್ಪೆಕ್ಟು ಮರ್ಯಾದೆ ಸಿಕ್ಲೇಬೇಕು. ಅವಳು ಇವಳು ಅಂತೆಲ್ಲ ಮಾತನಾಡಂಗಿಲ್ಲ. ಅಶ್ವಿನಿ ಗೌಡ ಅವರೇ, ನಿಮ್ಮ ಥರನೇ ಆಯ್ತಾ ರಕ್ಷಿತಾ ಕೂಡ ಒಂದು ಕಂಟೆಸ್ಟೆಂಟು, ಪ್ಲೀಸ್ ಆಯ್ತಾ ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್. ಅದೇ ರೀತಿ ಕಾಕ್ರೋಚ್ ಅವರೇ, ನೀವು ನಿಮಗೆ ಗಾರ್ಡನ್ ಏರಿಯಾದಲ್ಲಿ ರಕ್ಷಿತಾ ನಿಮ್ಮ ಹತ್ರ ಕುತ್ಕೊಂಡು ಸಾಫ್ಟ್ ಆಗಿ ಒಂದು ಬ್ರದರ್ ತರ ತಿಳ್ಕೊಂಡು ನಿಮ್ಮನ್ನ, ಓಕೆ ಒಂದು ಬ್ರದರ್ ಇವರು, ಒಂದು ಅಣ್ಣನ ತರ ತಿಳ್ಕೊಂಡು ನಿಮ್ಮ ಹತ್ರ ಅವ್ರು ಹೇಳಿದ್ರು. ನೀವು ಅದಕ್ಕೆ ಬಣ್ಣ ಹಚ್ಚಿ ಬಂದು ನೀವು ಅಶ್ವಿನಿ ಗೌಡ ಅವ್ರ ಹತ್ರ ಹೇಳಿದ್ರಲ್ಲ, ಇದೇನಾ ನಿಮ್ಮ ಸಂಸ್ಕಾರ? ಇದೇನಾ ನೀವು ಎಂತ ಅಲ್ಲ, ಡೇ ಒನ್ನಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಕಾಕ್ರೋಚ್ ಸುದಿ ಅವರೇ, ನೀವು ಮತ್ತೆ ಅಶ್ವಿನಿ ನೀವು ಎಷ್ಟು ಆಯ್ತಾ ಗುಂಪಾಗಿ ಆಡ್ತಾ ಇದ್ದೀರಾ, ನೀವಿಬ್ರು ಆಯ್ತಾ ತುಂಬಾನೇ ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀರಾ, ನಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಆಯ್ತಾ. ರಕ್ಷಿತಾ ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ಸುಧೀರ್ ಹತ್ರ ರೋಷದಿಂದ ಹೇಳಿದ್ರ, ಇಲ್ಲ ಬೈದು ಹೇಳಿದ್ರ, ಇಲ್ಲ ಗದರಿಸಿ ಹೇಳಿದ್ರ? ಅಶ್ವಿನಿ ಗೌಡ ಬಗ್ಗೆ ರಕ್ಷಿತಾ ಏನಾದ್ರೂ ಆಯ್ತಾ ಬ್ಯಾಡ್ ವರ್ಡ್ ಯೂಸ್ ಮಾಡಿದ್ಲ, ಏನಾದ್ರೂ ಕೂಗಾಡಿದ್ಲ? ಇಲ್ಲ ತಾನೆ, ಇರೋ ವಿಷಯನ ಹೇಳಿದ್ದು. ಆದ್ರೆ ಈ ನಮ್ಮ ಕಾಕ್ರೋಚ್ ಸುಧಿ ಅವರು ಅಶ್ವಿನಿ ಗೌಡ ಹತ್ರ ಬಂದು ಹೇಳ್ತಾರೆ, ಕೂಗಾಡ್ತಾ ಇದ್ಲು, ಹಂಗಂತ ಇದ್ಲು, ಹಿಂಗಂತ ಇದ್ಲು, ನಾನು ಅದಕ್ಕೆ ಅಲ್ಲೇ ಇದ್ದಾರೆ ಹೋಗಿ ಕೇಳೋದು. ಅಶ್ವಿನಿ ಹೋಗಿ ಕೇಳ್ತೀನಿ ತಡಿ ಅವಳನ್ನ. ಏನು ಒಟ್ಟಾರೆಯಾಗಿ ಆಯ್ತಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಆಯ್ತಾ ರಕ್ಷಿತನ್ನ ಇಡೀ ಮನೆ ಟಾರ್ಗೆಟ್ ಮಾಡುತ್ತೆ. ವೆಯ್ಟ್ ಮಾಡಿ ನೋಡಿ, ನನಗೆ ಸಂಡೇ ಎಪಿಸೋಡಲ್ಲಿ ಆ ಫೀಲ್ ಬಂದಾಯ್ತು ನನಗೆ. ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ರಿಸೀವ್ ಮಾಡ್ಕೊಂಡಿದ್ಯಲ್ಲ, ಯಾರೂ ಕೂಡ ಆಯ್ತಾ ತುಂಬ ಹಾರ್ಟ್ಫುಲ್ ಆಗಿ ಯಾರು ರಿಸೀವ್ ಮಾಡ್ಕೊಳ್ಳಿಲ್ಲ. ಅದು ನನಗೆ ನೋಡಿದಾಗಲೇ ಗೊತ್ತಾಯ್ತು, ಯಾರು ಹಾರ್ಟ್ಫುಲ್ ಆಗಿ ರಿಸೀವ್ ಮಾಡ್ಕೊಳ್ಳಿಲ್ಲ. ಪಾಪ ಆ ಮಗು ಹೇಳ್ತಾ ಇದೆ, ನಾನು ಸೀಕ್ರೆಟ್ ರೂಮಲ್ಲಿ ಇದ್ದೆ, ನನ್ಗೆ ಒಂದು ವಾರ ಹೋಯ್ತು, ವೇಸ್ಟ್ ಆಯ್ತು ಅಂತ. ನೀನು ಸೀಕ್ರೆಟ್ ರೂಮಲ್ಲಿ ಇದ್ರೆ ನಾವು ನೋಡಿದ್ದು ಟಿವಿಲಿ. ಯಾರು ಕೂಡ ಹಾರ್ಟ್ಫುಲ್ಲಿ ಆಗಿ ರಕ್ಷಿತನ್ನ ಬರ್ಮಾಡ್ಕೊಳ್ಳಿಲ್ಲ. ಸೇಮು ಗಿಲ್ಲಿಗೆ ಒಂಥರ ಇಗ್ನೋರ್ ಮಾಡ್ತಾರೆ ನೋಡಿ ಗಿಲ್ಲಿ ನಟನ್ನ, ಸೇಮ್ ರಕ್ಷಿತನು ಹಂಗೆ ಒಂಥರ ಟಾರ್ಗೆಟ್ ಮಾಡೋದು. ಒಟ್ಟಾರೆ ಹೇಳ್ತಾ ಇದ್ದೀನಿ, Rakshita Gilli Nata is a final contestant. ಅವರು ಫಿನಾಲೆಯಲ್ಲಿ ಅವರಿಬ್ಬರು ಕೂಡ ಇರ್ತಾರೆ, ರಕ್ಷಿತಾ ಮತ್ತು ಗಿಲ್ಲಿ ನಟ ಇಬ್ರು ಕೂಡ ಇರ್ತಾರೆ. ಓಕೆ, ಬ್ಯಾಕ್ ಟು ಎಪಿಸೋಡಿಗೆ ಬರೋಣ. ಎಪಿಸೋಡು ಸ್ಟಾರ್ಟ್ ಆಗೋದೇನೆ ನಮ್ಮ ರಕ್ಷಿತ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ಬಂದು ಅವ್ರು ಎಲ್ಲರ ಹತ್ರನೂ ಸಹಜವಾಗಿ ಮಾತನಾಡ್ತಾರೆ, ಎಲ್ಲೂ ಕೂಡ ಅವರು ರಿಯಾಕ್ಟ್ ಮಾಡಿ ಸಹಜವಾಗಿ ಮಾತನಾಡ್ತಾರೆ. ಆದರೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನೇ ರಿಸೀವ್ ಮಾಡ್ಕೊಳಕ್ ರೆಡಿ ಇಲ್ಲ, ಅಕ್ಸೆಪ್ಟ್ ಮಾಡ್ಕೊಳಕ್ ರೆಡಿ ಇಲ್ಲ. ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದನ್ನ ಅವರು ಡೈಜೆಸ್ಟೇ ಮಾಡ್ಕೊಳ್ತಾ ಇಲ್ಲ. ಆದರೆ ಇಲ್ಲಿ ತುಂಬಾ ಚೆನ್ನಾಗಿ ಟಾರ್ಗೆಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ನಿನ್ನ ನಾಮಿನೇಷನಲ್ಲಿ, ಪ್ರತಿ ನಾಮಿನೇಷನಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಪ್ರತಿ ನಾಮಿನೇಷನಲ್ಲಿ ನಾಮಿನೇಟ್ ಮಾಡೋದು ಯಾರ್ಯಾರನ್ನಪ್ಪ ಅಂದರೆ ಗಿಲ್ಲಿ ನಟನ, ರಕ್ಷಿತನ. ಇವರಿಬ್ರು ಪ್ರತಿ ವಾರ ನಾಮಿನೇಷನಲ್ಲಿ ಇರ್ತಾರೆ, ಇದನ್ನ ಬರ್ದಿಟ್ಕೊಳ್ಳಿ. ಓಕೆ, ಅದೆಲ್ಲ ಆದ ನಂತರ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಬರ್ತಾರೆ. ಕಿಚ್ಚ ಸುದೀಪ್ ಸರ್ ಅವ್ರು ಬಂದ ಮೇಲೆ ನಮ್ಮ ಸುದೀಪ್ ಸರ್ ಅವ್ರು ಮಾತಾಡಿಸ್ತಾ ಹೋಗ್ತಾರೆ, ಎಲ್ಲರನ್ನೂ ಮಾತಾಡಿಸ್ತಾ ಹೋಗ್ತಾರೆ. ನಮ್ಮ ಗಿಲ್ಲಿ ನಟ ಆಯ್ತಾ, ನಮ್ಮ ಗಿಲ್ಲಿ ನಟ ಎಲ್ಲರ ಬಗ್ಗೆನೂ ತುಂಬಾ ಚೆನ್ನಾಗಿ ಹೇಳ್ತಾರೆ. ಅಲ್ಲಿರುವಂಥ 18 ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದ್ ಲೈನ್ ಪಂಚಲ್ಲಿ ಸೂಪರ್ ಆಗಿ ಹೇಳ್ತಾರೆ. ಸೂಪರ್ ಅಂದ್ರೆ ಸೂಪರ್ ಆಗಿ ಹೇಳ್ತಾರೆ. ಆಮೇಲೆ ಇನ್ನೊಂದು, ಕಾವ್ಯನ್ಗೆ ಗಿಲ್ಲಿ ನಟನ ಜೊತೆ ಇರೋದು ಇಷ್ಟ ಇಲ್ಲ ಅನ್ನೋದನ್ನ ಯಾರು ಸುಧೀರು, ಯಾರಪ್ಪ ಕಾಕ್ರೋಚ್ ಸುಧೀರು, ಅಶ್ವಿನಿ ಗೌಡ ಮಾತನಾಡ್ತಿದ್ರು ಆಯ್ತಾ. ಇಷ್ಟ ಇಲ್ಲ ಆದ್ರೂ ಸುಮ್ಮನೆ ನಗ್ಬೇಕಲ್ಲ ಅಂತ ಕಾವ್ಯ ನಗ್ತಾರೆ ಅಂತ ಒಂದು ಕೈಂಡ್ ಇನ್ಫಾರ್ಮೇಶನ್ ಕಾವ್ಯನೇ ಹೇಳ್ತಾರೆ. ನನಗೆ ಗಿಲ್ಲಿ ನಟನ ಜೊತೆ ಇರೋದು ಏನೂ ಪ್ರಾಬ್ಲಮ್ ಇಲ್ಲ, ನಾನು ಸೂಪರ್ ಆಗೇ ಇದ್ದೀನಿ, ನೀವು ಎಲ್ಲದಕ್ಕೂ ಗಿಲ್ಲಿ ನಟ ಗಿಲ್ಲಿ ನಟ ಅನ್ಬೇಡಿ, ನನ್ನ ಹೆಸರನ್ನು ತಗೊಳ್ಳಿ ಅನ್ನೋದನ್ನ ಹೇಳ್ತಾರೆ, ಸರಿನಾ? ಇಲ್ಲಿ ಗಿಲ್ಲಿ ನಟನ ಜೊತೆ ಇರೋದ್ರಿಂದ ಕಾವ್ಯಂಗೆ ಏನೂ ಪ್ರಾಬ್ಲಮ್ ಇಲ್ಲ, ಸರಿನಾ? ಓಕೆನಾ? ಇದು ಅರ್ಥ ಮಾಡ್ಕೊಂಡ್ರೆ ಸರಿ. ಓಕೆ, ನಮ್ಮ ಗಿಲ್ಲಿ ನಟ ಎಲ್ಲರ ಬಗ್ಗೆನೂ ಹೇಳ್ತಾ ಹೋಗ್ತಾರೆ. ಅಂದರೆ ರಾಜಮಾತಾ ಅಶ್ವಿನಿ ಗೌಡ ಅವರು ನಿನ್ನೂ ರಾಜಮಾತೆ ಅಂತ ತಿಳ್ಕೊಂಡೆ ಬಿಹೇವ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಡಾಗ್ ಸತೀಶ್ ಅವರು ಅಷ್ಟೆಲ್ಲ ಬ್ಯೂಟಿ ಕ್ರೀಮು ಬ್ಯೂಟಿ ಕೇರ್ ಮಾಡ್ತಾರೆ, ರಾತ್ರಿ ಹೊತ್ತು ನೋಡಿದ್ರೆ ಒಳ್ಳೆ ಟಿಂಕರ್ ಹಾಕಿರೋ ಗಾಳಿ ಥರ ಕೆಮ್ತಿರ್ತಾರೆ ಅನ್ನೋದನ್ನೆಲ್ಲ ಹೇಳಿದ್ರು. ಅದೇ ರೀತಿ ಆಯ್ತಾ, ಎಲ್ಲರ ಬಗ್ಗೆನೂ ಆಯ್ತಾ ಒಂದೊಂದೇ ಇದ್ರ ಲೈನಲ್ಲಿ ಹೇಳಿದ್ರು. ತುಂಬ ಚೆನ್ನಾಗಿತ್ತು, ಕಾಮಿಡಿ ಆಗಿತ್ತು, ಫನ್ ಆಗಿತ್ತು. ನಮ್ಮ ಸುದೀಪ್ ಸರ್ ಅವರು ಕೂಡ ನಕ್ರು, ಸೂಪರಾಗಿ ನಕ್ರು, ಸರಿನಾ? ಅದಾದ ನಂತರ ನಮ್ಮ ರಕ್ಷಿತ್ ಅವ್ರನ್ನ ಕೇಳ್ತಾರೆ, ನಿಮಗೆ ಎಲ್ಲರಿಗೂ ಏನು ಹೇಳ್ಬೇಕು ಹೇಳಿದ್ರಾ? ಇಲ್ಲ ಸರ್, ಇದು ಫಸ್ಟ್ ಡೇ ಅಲ್ವಾ, ಹಾಗಾಗಿ ಸ್ವಲ್ಪ ನಾನು ಸಾಫ್ಟ್ ಆಗಿದ್ದೀನಿ, ನಾನು ಅಡ್ಜಸ್ಟ್ ಆಗಬೇಕಲ್ವಾ, ಅಲ್ಲಿ ನಾನು ಕಂಫರ್ಟ್ ಆಗಬೇಕಲ್ವಾ, ಹಾಗಾಗಿ ನಾನು ಸ್ವಲ್ಪ ಸಾಫ್ಟ್ ಆಗಿದ್ದೀನಿ. ನೀವು ಈ ಮನೆಯಿಂದ ನಿಮ್ಮನ್ನು ನಾಮಿನೇಟ್ ಮಾಡೋದನ್ನ ಹೊರಗೆ ಕಳಿಸ್ಬೇಕು ಅಂದರೆ ಯಾರನ್ನು ಕಳಿಸ್ತೀರ ಅಂದರೆ ಇಡೀ ಎಲ್ಲರನ್ನೂ ಕಳಿಸ್ತೀನಿ ಅಂತೇಳಿ ಓಪನ್ ಆಗಿ ಹೇಳಿದರು. ಮತ್ತು ರಕ್ಷಿತಾ ತುಂಬಾ ಸ್ಟ್ರಾಂಗ್ ಹುಡುಗಿ, ತುಂಬ ಚೆನ್ನಾಗಿ ಆನ್ಸರ್ ಮಾಡೋದು ಬರುತ್ತೆ. ಅದಲ್ಲದೆ ರಕ್ಷಿತನ್ನ ಆಯ್ತಾ ಇವರು ಈಸಿ ಗೋಯಿಂಗ್ ಅಂತ ತಿಳ್ಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದೇ ಕೆಲವು ಕಂಟೆಸ್ಟೆಂಟ್ಗಳಿಗೆ ಕುತ್ತಿಗೆಗೆ ಬರುತ್ತೆ, ನೀವು ಬರ್ದಿಟ್ಕೊಳ್ಳಿ ಅಂತೀನಿ. ಅದಾದ ನಂತರ ಆಯ್ತಾ ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟ್ಗಳು ನಮ್ಮ ಸುದೀಪ್ ಸರ್ ಅವರು ಸ್ವಲ್ಪ ಫನ್ ಮಾಡಿದರು, ಸ್ವಲ್ಪ ಹಿಂಗೆ ಎಂಜಾಯ್ಮೆಂಟ್ ನಡೀತು, ಅಂದರೆ ನಕ್ರು. ಯಾಕೆಂದರೆ ನೋಡುವಂಥ ಪ್ರೇಕ್ಷಕಕ್ಕೆ ಒಂದು ಎಂಜಾಯ್ಮೆಂಟ್ ಆಗಿತ್ತು ಶೋ, ಅಂದರೆ ಸಂಡೇ ಎಪಿಸೋಡ್ ವಾರದ ಕತೆ ಕಿಚ್ಚನ ಜೊತೆ ಒಂದು ಎಂಜಾಯ್ಮೆಂಟ್ ಆಗಿತ್ತು, ನೋಡೋಕೆ ಮಾತ್ರ ಸೂಪರ್ ಆಗಿತ್ತು. ಅದಾದ ನಂತರ ಎಲಿಮಿನೇಷನ್ ಆಯಿತಾ. ಎಲಿಮಿನೇಷನ್ನಿಗೆ ಬಂದರೆ ಏನಪ್ಪ ಅಂತ ನಾನು ನೋಡೋದಾದರೆ, ನಾನು ನಿಮಗೆ ಫಸ್ಟೇ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಸ್ಯಾಟರ್ಡೇನೇ ಹೇಳಿದ್ದೆ, ಯಾರಾದರೂ ನೋಡಿಲ್ಲ ಅಂದರೆ ಅವ್ರು ನೋಡ್ಕೋಬೋದು. ಅಶ್ವಿನಿ ಮತ್ತು ನಮ್ಮ ಅಭಿಷೇಕ್ ಅವರು ಎಲಿಮಿನೇಟ್ ಅಂದಾಗ ನಾನು ಹೇಳಿದ್ದೆ, ನಾನು ನೋ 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 ಹಂಗಿದ್ದಿದ್ರೆ ನಾನು ಹೇಳ್ತಾ ಇದ್ದೆ, ಆ ಥರ ಏನಿಲ್ಲ. ಕರಿಬಸಪ್ಪ ಮತ್ತು ಅಮಿತ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ಸುದ್ದಿ ಇದೆ, ಅದು 100% ಅವ್ರು ಇಬ್ಬರನ್ನೇ ಎಲಿಮಿನೇಟ್ ಆಗೋದು, ಇವ್ರು ಆಗಲ್ಲ ಅಂತ ಹೇಳಿದೆ. ಅದೇ ರೀತಿ ಅಮಿತ್ ಮತ್ತು ನಮ್ಮ ಕರಿಬಸಪ್ಪ ಎಲಿಮಿನೇಟ್ ಆದರು. ಬಟ್ ಅವರು ಸ್ಪೋರ್ಟಿವ್ ಆಗಿ ತಗೊಂಡ್ರು, ಬಂದರು, ನಮ್ಮ ಸುದೀಪ್ ಸರ್ ಜೊತೆ ಸೂಪರಾಗಿ ಮಾತನಾಡಿದರು, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು. ಮತ್ತು ನಮ್ಮ ಗಿಲ್ಲಿ ನಟನಿಗೂ ಅಶ್ವಿನಿ ಗೌಡನಿಗೂ ಜಂಟಿ ಮಾಡಿದ್ದಾರೆ. ಈ ಜಂಟಿ ಏನೆಲ್ಲ ಕ್ವಾಟ್ಲೆ ಮಾಡುತ್ತೋ ನೋಡಬೇಕು. ಒಟ್ಟಾರೆಯಾಗಿ ಗಿಲ್ಲಿ ನಟ ಅಶ್ವಿನಿ ಗೌಡನಿಗೆ ಒಂದು ಲೆವೆಲ್ಲಿಗೆ ಕೊಡ್ತಾನೆ, ನೆಕ್ಸ್ಟ್ ಲೆವೆಲ್ಲಿಗೆ ಕೊಡ್ತಾನೆ. ಮಂಡೇ ನಾಮಿನೇಷನ್ ಇರುತ್ತೆ, ನಿಮ್ಮೆಲ್ಲರಿಗೂ ಹೇಳೋದು ಇಷ್ಟೇ. ಮಂಡೇ ನಾಮಿನೇಷನ್ನು ಇದ್ದಾಗ ಯಾರ್ಯಾರು ನಾಮಿನೇಟ್ ಆಗ್ತಾರೆ ಅನ್ನೋದು ನಿಮಗೆ ಮಂಡೇ ಎಪಿಸೋಡ್ ಪ್ರೋಮೋ ಬಂದಮೇಲೆ ನಾನೆಲ್ಲ ಹೇಳ್ತೀನಿ. ಆದರೆ ದಯವಿಟ್ಟು ನೀವು ನಿಮ್ಮ ಕಂಟೆಸ್ಟೆಂಟ್ಗಳನ್ನ ಉಳಿಸ್ಕೊಳ್ಳೋದ್ರಲ್ಲಿ ಗಮನ ಹರಿಸಿ, ಬೇರೆ ಕಂಟೆಸ್ಟೆಂಟ್ ಉಳಿಬಾರ್ದು, ಬಿಗ್ ಬಾಸ್ ಮನೆಯಿಂದ ಹೋಗ್ಬೇಕು ಅಂತ ಗಮನ ಹರಿಸ್ಬೇಡಿ. ನೀವೆಷ್ಟು ನಿಮ್ಮ ಕಂಟೆಸ್ಟೆಂಟ್ಗಳಿಗೆ ನೀವು ಆಯಿತಾ ಓಟ್ ಹಾಕ್ತೀರಾ, ನಿಮ್ಮ ಓಟು ತುಂಬ ತುಂಬ ಇಂಪಾರ್ಟೆಂಟು. ಈ ವಾರದಲ್ಲಿ ಏನು ಆಯಿತಾ ನಾಮಿನೇಟ್ ಆಗಿದ್ರಲ್ಲ ಮಲ್ಲಮ್ಮ, ಅಭಿಷೇಕ್, ಅಶ್ವಿನಿ, ಅದೇ ರೀತಿ ನಮ್ಮ ಗಿಲ್ಲಿ ನಟ, ಕಾವ್ಯ, ಕರಿಬಸಪ್ಪ, ಅಮಿತ್ ಅವರು ಆಯಿತಾ, ಇವರಲ್ಲಿ ಕೀಳಾಗಿ ನಾನು ಹೇಳಿದ್ದೆ ನಿಮಗೆ, ತುಂಬ ಲೋ ಆಗಿ ಓಟ್ ಇದ್ದಿದ್ದು ಕರಿಬಸಪ್ಪ ಅಮಿತ್ ಅವ್ರದ್ದು, ಹಾಗಾಗಿ ಅವ್ರು ಎಲಿಮಿನೇಟ್ ಆಗಿ ಮನೆಗೆ ಹೋದರು. ನೆಕ್ಸ್ಟ್ ವೀಕು ನಾನು ಅದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಕಂಟೆಸ್ಟೆಂಟ್ಗಳಿಗೆ ನೀವು ಓಟ್ ಹಾಕಿ. ಗಿಲ್ಲಿ ನಟ ಈಗ ನಾಮಿನೇಟ್ ಆಗ್ತಾನ, ನಿಮಗೆ ಗಿಲ್ಲಿ ನಟ ಇಷ್ಟನಾ ಹಾಕಿ ಓಟು. ನಿಮಗೆ ರಕ್ಷಿತಾ ನಾಮಿನೇಷನಿಗೆ ಬರ್ತಾರಾ, ನಿಮಗೆ ರಕ್ಷಿತನ್ಗೆ ನೀವು ಹಾಕಿ ಓಟು. ನಿಮ್ಮ ಕಂಟೆಸ್ಟೆಂಟ್ ನೀವು ಉಳಿಸ್ಕೋಬೇಕು ಅಂದರೆ ನೀವು ಓಟ್ ಹಾಕಿ. ನಿನ್ಯಾರೋ ಆಯ್ತಾ ಮನೇಲಿ ಇರಬಾರ್ದು ಅಂತೇಳಿ ಅವ್ರಿಗೆ ಕಮ್ಮಿ ಆಗಲಿ ಅಂತ ನಿನ್ನ ಯಾರ್ಯಾರಿಗೋ ಓಟ್ ಹಾಕಕ್ಕೆ ಹೋಗ್ಬೇಡಿ. ನಿಮ್ಗೆ ಯಾರು ಇಷ್ಟನೋ ಅವ್ರಿಗೆ ಓಟ್ ಹಾಕಿ ಅಂತೀನಿ. ನಾನು ಹೇಳೋದು ಇಷ್ಟೇ ಆಯಿತಾ. ಈ ಸರಿ ಆಯಿತಾ ಶಫಲ್ ನಡೆಯುತ್ತೆ, ಕಂಟೆಸ್ಟೆಂಟ್ಗಳು ಎರಡೆರಡು ಜನ ಮೂರು ಮೂರು ಜನ ಹೋಗ್ತಾರೆ, ಅವ್ರ ಬದಲಿಗೆ ನಿನ್ಯಾರೋ ಬರ್ತಾರೆ. ಇನ್ನು ಮುಂದಿನ ವಾರದಲ್ಲಿ ಒಂದು ಜೋಡಿ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಆಗ್ತಾಯಿದೆ ಆಯಿತಾ. ಅದು ಯಾರು ಅನ್ನೋದನ್ನ ಹೇಳ್ತೀನಿ. ತುಂಬ ಟಾಫ್ ಆಗಿರೋರೇ ಬರ್ತಾ ಇದ್ದಾರೆ. ಇಬ್ಬರು ಒಂದು ಜೋಡಿ ಆಯಿತಾ. ಈಗ ಒಂದು ಜೋಡಿ ಹೋಗಿದೆಯಲ್ವ ಎಲಿಮಿನೇಟ್ ಆಗಿ, ಆ ಜೋಡಿಯ ಬದಲಿಗೆ ನೆಕ್ಸ್ಟ್ ವೀಕು ಒಂದು ಜೋಡಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾ ಇದೆ. ಇಲ್ಲಿ ನೀವು ಒಂದನ್ನ ಅರ್ಥ ಮಾಡ್ಕೊಂಬಿಡಿ, ಏನು ಗೊತ್ತಾ, ಒಂದು ಜೋಡಿ ಎಲಿಮಿನೇಟ್ ಆಗೋದ್ರೆ ಆ ಒಂದು ಜೋಡಿಗೆ ಇನ್ನೊಂದು ಜೋಡಿ ಬರುತ್ತೆ ಆಯಿತಾ. ಹಾಂ, ಯಾವಾಗಲೂ ಅಷ್ಟೇ, ಜೋಡಿಯಾಗಿ ಎಲಿಮಿನೇಟ್ ಆದರೆ ಜೋಡಿ ಒಳಗಡೆ ಬರುತ್ತೆ, ಒಂಟಿಯಾಗಿರೋರು ಎಲಿಮಿನೇಟ್ ಆದರೆ ಒಂಟಿಯಾಗಿರೋ ಕಂಟೆಸ್ಟೆಂಟ್ ಒಳಗಡೆ ಬರ್ತಾರೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಸಂಡೇ ಎಪಿಸೋಡಿನ ರಿವ್ಯೂ ಇದು. ನನ್ನ ರಿವ್ಯೂ ಆನೆಸ್ಟ್ ಆಗಿರುತ್ತೆ. ನಾನು ಇಲ್ಲಿ ಯಾರು ತಪ್ಪು ಮಾಡ್ತಾರೆ ನಾನು ಮುಖ ಮೂಲ ನೋಡಲ್ಲ ಆಯಿತಾ. ನನಗೆ ನೀವು ಬ್ಯಾಡ್ ಕಮೆಂಟ್ ಹಾಕ್ತೀರಾ ಏನು ಮಾಡ್ತೀರಾ ನಾನು ಅದೆಲ್ಲ ತಲೆನೇ ಕೆಡಿಸ್ಕೊಳಲ್ಲ. ಸುಧೀರು ಈಗ ಸುಧೀರ್ ಏನಿದ್ದಾರೆ ಆಯಿತಾ, ನಮ್ಮ ಕಾಕ್ರೋಚ್ ಸುಧೀರ್ ಅವರು ಡಬಲ್ ಗೇಮ್ ಮನುಷ್ಯ. ನಾನು ಅದನ್ನು ಧನುಷ್ ಗೌಡ ವಿಷಯದಲ್ಲೇ ನೋಡಿದೆ. ಪಾಪ ಧನುಷ್ ಗೌಡ ಏನೂ ಮಾತನಾಡಲಿಲ್ಲ, ಸುಮ್ಮನೆ ಇದ್ರು. ಆದರೆ ಧನುಷ್ ಗೌಡನ್ಗೂ ಅಶ್ವಿನಿ ಗೌಡಗೂ ತಂದಿಕ್ಕಿ ತಮಾಷೆ ನೋಡಿದ್ರು. ಇದನ್ನೆಲ್ಲ ನಾನು ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಕಾಕ್ರೋಚ್ ಸುಧಿ ಅವರು ಒಂಥರ ಈ ಸ್ನೇಕ್ ಥರ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ. ಅಂದರೆ 2 ಹೆಡ್ ಸ್ನೇಕ್ ಥರ ಆಡ್ತಾ ಇದ್ದಾರೆ. ಅದು ವೆರಿ ಸೂನ್ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ, ಆಯಿತಾ? ಯಾಕೆ ಅಂತಂದರೆ ನನಗೆ ಇವತ್ತೇ ನನಗೆ ಗೊತ್ತಾಗಿದ್ದು, ನನಗೆ ಸಂಡೇ ಎಪಿಸೋಡಲ್ಲಿ ನನಗೆ ಆ ಹುಡುಗಿ ಒಂದು ಬ್ರದರ್ ಒಂದು ಅಣ್ಣನ ಥರ ಕುತ್ಕೊಂಡು ಹೇಳಿದ್ರೆ ಕಾಕ್ರೋಚ್ ಸುಧೀರ್ ಹತ್ರ ಒಳಗಡೆ ಹೋಗಿ ಅಶ್ವಿನಿ ಗೌಡ್ಗೆ ಬೇರೆ ಥರನೇ ಹೇಳ್ತಾ ಇದ್ದಾರೆ, ಆಯಿತಾ? ಸೂಪರ್. ಒಟ್ಟಾರೆ ಇಡೀ ಮನೆ ರಕ್ಷಿತನ್ನ ಮತ್ತೆ ನಮ್ಮ ಗಿಲ್ಲಿ ನಟನ ಟಾರ್ಗೆಟ್ ಮಾಡುತ್ತೆ. ಇದನ್ನು ಬರೆದಿಟ್ಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಆಯಿತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.